ಚಂದನ್ ಶೆಟ್ಟಿ ನಿವೇದಿತಾ ವಿಚ್ಛೇದನಕ್ಕೆ ಸೃಜನ್ ಲೋಕೇಶ್ ಕಾರಣ. ಈ ಒಂದು ಗಾಸಿಪ್ ಯಾಕೆ ಹರಿದಾಡ್ತಾ ಇದೆ ಅಂತ ಗೊತ್ತಾ ನಿಮಗೆ? ಏನಿಲ್ಲ ಸ್ನೇಹಿತರೆ, ಡಿವೋರ್ಸ್ ಆಗಿದೆಯಲ್ಲ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವ್ರದ್ದು. ಕ್ವಾಟ್ಲೆ ಹಾಗೂ ರೊಮ್ಯಾಂಟಿಕ್ ಕಪಲ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚ್ಛೇದನ ಪಡೆದಿದ್ದಾರೆ. ತಮ್ಮ ನಾಲ್ಕು ವರ್ಷದ ವೈವಾಹಿಕ ಜೀವನಕ್ಕೆ ಅಂತ್ಯವನ್ನು ಹಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹುಡುಕಿದಾಗ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ಬರಿಗೂ ಅವರದ್ದೇ ಆದ ವೃತ್ತಿ ಜೀವನದ ಬಗ್ಗೆ ಕನಸುಗಳಿವೆ. ಹೀಗಾಗಿ ವರ್ಷದ ಹಿಂದೆಯೇ ಡಿವೋರ್ಸ್ನ ಒಂದು ತೀರ್ಮಾನವನ್ನು ಮಾಡಿಕೊಂಡಿದ್ರಂತೆ ಎಂದು ಅವರ ಒಂದು ಲಾಯರ್ ಆದಂಥ ಅನಿತ್ ಅನಿತಾ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಆ ನಂತರ ಸ್ನೇಹಿತರೆ, ಇದಕ್ಕೆ ಒಂದು ರೀಸನ್ ಅನ್ನು ಕೊಟ್ಟಿದ್ದಾರೆ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಇಬ್ಬರು ತಮ್ಮದೇ ಆದ ಕ್ರಿಯೇಟಿವಿಟಿ ಕ್ರಿಯೇಟಿವ್ ವರ್ಕ್ ಮತ್ತು ಕಮಿಟ್ಮೆಂಟ್ನಿಂದಾಗಿ ಒಬ್ಬರಿಗೆ ಒಬ್ಬರು ಟೈಮನ್ನು ಕೊಡುವುದಕ್ಕೆ ಸಾಧ್ಯವಾಗುತ್ತಿಲ್ವಂತೆ ಎಂದು ವಕೀಲರು ಅನಿತಾ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಆನಂತರ ಗಾಸಿಪ್ ಬಂದು ಏನು ಹರಿದಾಡ್ತಿದೆ ಅಂದರೆ, ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸನ್ನು ಪಡೆಯಲು ಕಾರಣ ಸೃಜನ್ ಲೋಕೇಶ್ ಎಂಬ ಕಾಮೆಂಟ್ಸನ್ನು ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನು ಹಾಕುತ್ತಿದ್ದಾರೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಸೃಜನ್ ಲೋಕೇಶ್ ಅವರು ಹೆಸರನ್ನು ಎಳೆದು ತಂದು ಕೆಲವರು ಟ್ರೋಲ್ ಮಾಡುತ್ತಿದ್ದಾರೆ. ಸೃಜನ್ ಅವರ ಬರ್ಡೇ ಇದ್ದಾಗ, ಅಂದರೆ ಕಳೆದ ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೃಜನ್ ಲೋಕೇಶ್ ಅವರ ಜನ್ಮ ದಿನದಂದು ಅವರೊಂದಿಗೆ ಫೋಟೋ ಹಾಗೂ ವಿಡಿಯೋಗಳನ್ನು ಕೊಲ್ಯಾಬ್ ಮಾಡಿ ನಿವೇದಿತಾ ಗೌಡ ಅವರು ಹ್ಯಾಪಿ ಬರ್ಡೇ ಎನ್ನುವ ಪೋಸ್ಟನ್ನು ಹಂಚಿಕೊಂಡಿದ್ದರು. ನಿವೇದಿತಾ ಗೌಡ ಅವರ ಹುಟ್ಟುಹಬ್ಬದಂದು, ಅಂದರೆ ಮೂರು ವರ ಮೂರು ವಾರಗಳ ಹಿಂದೆ, ಅಂದರೆ ಮೇ ಹನ್ನೆರಡರಂದು ನಿವೇದಿತಾ ಗೌಡ ಅವರ ಹುಟ್ಟುಹಬ್ಬವನ್ನು ಸೃಜನ್ ಲೋಕೇಶ್ ಅವ ಸ ಅವರು ಸಹ ಫೋಟೋ ಮತ್ತು ವಿಡಿಯೋಗಳನ್ನು ಕೊಲ್ಯಾಬ್ ಮಾಡಿ ಬರ್ಡೇ ಪೋಸ್ಟನ್ನು ಶೇರ್ ಮಾಡಿದ್ದರು. ಈ ಎರಡು ಬರ್ಡೇ ಪೋಸ್ಟ್ಗಳಿಂದಾಗಿ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರ ಡಿವೋರ್ಸ್ ವಿಚಾರದಲ್ಲಿ ಸೃಜನ್ ಲೋಕೇಶ್ ಅವರ ಹೆಸರನ್ನು ತಳಕು ಹಾಕು ಹಾಕಿಕೊಂಡಿದ್ದಾರೆ. ಸ್ನೇಹಿತರೆ, ಇದೇ ಒಂದು ಕಾರಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಗಾಸಿಪನ್ನು ಮಾಡ್ತಿದ್ದಾರೆ. ಬಟ್ ನಿಜವಾದ ಕಾರಣ ಏನಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಆನಂತರ ಸ್ನೇಹಿತರೆ, ನಿಜವಾದ ಕಾರಣವನ್ನು ಆಲ್ರೆಡಿ ನಮಗೆ ಇವಾಗಲೇ ನಿವೇದಿತಾ ಗೌಡ ಹಾಗೂ ಸ ಮತ್ತು ಚಂದನ್ ಶೆಟ್ಟಿ ಅವರು ಹಂಚಿಕೊಂಡಿದ್ದಾರೆ ಹಾಗೂ ಅವರ ವಕೀಲರು ಕೂಡ ಬಂದ್ಬಿಟ್ಟು ಹಂಚಿಕೊಂಡಿದ್ದಾರೆ, ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಏನಿಲ್ಲ, ಅವರಿಗೆ ಅವರದೇ ಆದಂಥ ಕಮಿಟ್ಮೆಂಟ್ಸ್ ಇದೆ, ತಮ್ಮದೇ ಆದಂಥ ವೃತ್ತಿ ಜೀವನದ ಬಗ್ಗೆ ಅವರು ದೊಡ್ಡ ಮಟ್ಟದಲ್ಲಿ ಆಲೋಚನೆ ಮಾಡ್ತಾ ಇದ್ದಾರಂತೆ. ಒಬ್ಬರಿಗೆ ಒಬ್ಬರಿಗೆ ಟೈಮ್ ಕೊಡೋಕೆ ಆಗ್ತಿಲ್ವಂತೆ. ಹಾಗೆ ಸ್ನೇಹಿತರೆ, ಅವರಿಬ್ಬರ ಮಧ್ಯೆ ಬಂದ್ಬಿಟ್ಟು ಒಂದಷ್ಟು ವಿಚಾರಗಳಿಗೆ ಹೊಂದಾಣಿಕೆ ಆಗ್ತಾ ಇಲ್ಲಂತೆ. ಹಾಗಾಗಿ ಅವರು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಪರಸ್ಪರ ಒಪ್ಪಿಕೊಂಡು ಅವರು ಡಿವೋರ್ಸನ್ನು ತೆಗೆದುಕೊಳ್ತಾ ಇದ್ದಾರೆ ಅಷ್ಟೇ. ಬೇರೆ ಇದರಲ್ಲಿ ಬೇರೆ ಥರದಾದ ಯಾವುದೇ ಒಂದು ಕಾರಣ ಇಲ್ಲ. ಇದಕ್ಕೆ ಸೃಜನ್ ಲೋಕೇಶ್ ಅವರು ಕೂಡ ಯಾವುದೇ ರೀತಿಯಾದಂಥ ಕಾರಣ ಏನೂ ಅಲ್ಲ. ಅವ್ರ ಹೆಸರನ್ನು ಸುಮ್ಮನೆ ತಳಕು ಹಾಕಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಟ್ರೋಲ್ ಮಾಡ್ತಾ ಇದ್ದಾರಂತೆ. ಮುಂದೆ ನೋಡೋಣ ಸ್ನೇಹಿತರೆ, ಅವರೇ ಬಂದುಬಿಟ್ಟು ಕ್ಯಾಮ್ರಾ ಮುಂದ್ಗಡೆ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟರೆ ಗೊತ್ತಾಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.